ಎಲ್ಲರಿಗೂ ನಮಸ್ಕಾರ. ಈ ಹೊತ್ತಿನಲ್ಲಿ ಮನಸ್ಸು ಭಾರವಾಗಿದೆ, ಮಾತು ಹೊರಡ್ತಾ ಇಲ್ಲ, ಗಂಟಲು ಕಟ್ಟಿ ಉಸಿರು ನಿಂತಂತೆ ಆಗ್ತಾ ಇದೆ. ಇದಕ್ಕೆ ಬಹುಮುಖ್ಯ ಕಾರಣ ರಾಜಸ್ಥಾನದ ಉದಯಪುರದಲ್ಲಿ ಕನಯ್ಯಲಾಲ್ ಎನ್ನುವ ಒಬ್ಬ ಟೈಲರ್ನ ಹತ್ಯೆ. ಆತನ ಅಭಿಪ್ರಾಯ ಸರಿಯೋ ತಪ್ಪೋ ಅನ್ನೋದು ಬೇರೆ, ಆದರೆ ಅವನ ಜೀವ ತೆಗೆಯುವ ಹಂತಕ್ಕೆ ದುಷ್ಟರು ಹೋಗುವುದಿದೆಯಲ್ಲ, ಅದು ಅಪಾಯಕಾರಿಯಾಗುತ್ತೆ. ಇದು ಧಾರ್ಮಿಕ ಭಯೋತ್ಪಾದನೆ. ಯಾಕೆ ಧಾರ್ಮಿಕ ಭಯೋತ್ಪಾದನೆ ಹೆಚ್ಚಾಗ್ತಾ ಇದೆ? ಯಾಕೆ ಜನ ಹಿಂಸೆಯನ್ನು ತಮ್ಮದನ್ನಾಗಿಸಿಕೊಂಡಿದ್ದಾರೆ? ಹಿಂಸೆಯನ್ನು ಯಾಕೆ ಸ್ಪ್ರೆಡ್ ಮಾಡ್ತಿದ್ದಾರೆ? ಯಾವ ಧರ್ಮ ಹಿಂಸೆಯನ್ನು ಬೋಧಿಸಿದರೆ ಅದು ಧರ್ಮ ಅಲ್ಲ. ಧರ್ಮ ಅನ್ನುವುದು ಆಯಾ ಕಾಲದ ಜೊತೆ ಮುಖಾಮುಖಿಯಾಗ್ತಾ ಬದಲಾಗ್ತಾ ಹೋಗಬೇಕು. ಅದು ನಿಂತ ನೀರಾಗ ಕೂಡದು. ಧರ್ಮ ನಿಂತ ನೀರಾದ ತಕ್ಷಣ ಸಮಸ್ಯೆ ಪ್ರಾರಂಭ ಆಗುತ್ತೆ. ಯಾವುದೋ ಕಾಲಘಟ್ಟದಲ್ಲಿ ಯಾರೋ ಒಂದು ಧಾರ್ಮಿಕ ಗ್ರಂಥಗಳ ರಚನೆ ಮಾಡಿದರೆ ಅದು ಈಗಲೂ ಪ್ರಸ್ತುತ ಅಂತೇನು ಅಲ್ಲ. ಈಗ ಈ ಧಾರ್ಮಿಕ ಹಿಂಸಾಚಾರದಂತ ಬರೋದು, ಈ ಧಾರ್ಮಿಕ ಹಿಂಸಾಚಾರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇವರು ಯಾರೂ ಧಾರ್ಮಿಕರಲ್ಲ. ಅದು ಕೇವಲ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ, ಎಲ್ಲ ಧರ್ಮಗಳಲ್ಲೂ ಕೂಡ ಧಾರ್ಮಿಕ ಹಿಂಸಾಚಾರ ಹೆಚ್ಚುತ್ತಿದೆ ಅನ್ನೋದು ಮೊದಲನೇ ಪಾಯಿಂಟ್. ಇಸ್ಲಾಂನಲ್ಲಿ ಹೆಚ್ಚುತ್ತಾ ಇದೆ, ಹಿಂದೂಯಿಸಂನಲ್ಲಿ ಹೆಚ್ಚುತ್ತಾ ಇದೆ, ಕ್ರಿಶ್ಚಿಯಾನಿಟಿಯಲ್ಲಿ ಬೇರೆ ರೂಪಗಳಲ್ಲಿ ಪಡಿತಾ ಇದೆ. ಈ ಯಾರು ಈ ಧರ್ಮದ ಗುಲಾಮರಿದ್ದಾರೆ, ಮಧ್ಯಸ್ಥಿಕೆ ಮಾಡುವವರಿದ್ದಾರೆ, ಅವರ ಕೆಲಸ ಇದು. ಅವರಿಗೆ ಧರ್ಮ ಗೊತ್ತಿಲ್ಲ. ಇಂತಹ ಜನರನ್ನು ಮೂಲೋತ್ಪಾಟನೆ ಮಾಡಬೇಕಾದ್ರೆ ಯಾರು ಕನಯ್ಯಲಾಲನ್ನ ಹತ್ಯೆ ಮಾಡಿದರು ಅವರಿಗೆ ಕಠಿಣ ಶಿಕ್ಷೆಯಾಗಬೇಕು. ಅವರು ಈ ನೆಲದಲ್ಲಿ ಇರುವುದಕ್ಕೆ ಯೋಗ್ಯರಲ್ಲ. ಇಂಥ ಮಾತು ಹೇಳುವಾಗ ನಮಗೊಂದು ಎಚ್ಚರಿಕೆ ಇರಬೇಕು. ಆ ಎಚ್ಚರಿಕೆ ಯಾವುದು ಅಂದರೆ, ಒಂದು ಧರ್ಮದ ಅನುಯಾಯಿಗಳೆಲ್ಲ ಹೀಗಿರಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಅರಿತುಕೊಳ್ಬೇಕು. ಒಂದು ಧರ್ಮದ ಕೆಲವರು ಈ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಆ ಧರ್ಮದ ಇದ್ದವರೆಲ್ಲ ಇಂಥವರೇ ಅಂತ ಹೇಳಕ್ಕಾಗಲ್ಲ. ಈಗ ಹಿಂದೂಯಿಸಂನಲ್ಲಿ ಹಿಂಸಾಚಾರವನ್ನು ಬಿತ್ತುವ ಕೆಲವು ಸಂಘಟನೆಗಳಿವೆ.
ಅದು ಶ್ರೀರಾಮ್ ಸೇನೆ, ಬಜರಂಗ ದಳದಂಥ ಸಂಘಟನೆಗಳು. ಸೊ ಈ ಸಂಘಟನೆ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಇರುವವರೆಲ್ಲ ಹಿಂಸಾ ಪ್ರವೃತ್ತಿಯವರು, ಅವರು ಪರಧರ್ಮ ಸಹಿಷ್ಣುತೆ ಇಲ್ಲದವರು, ಅವರು ಕತ್ತಿಯನ್ನು ಕೈ ಹಿಡಿಯೋರು ಅಂದರೆ ನಾನು ಒಪ್ಪಲ್ಲ. ಹಿಂದೂ ಧರ್ಮದಲ್ಲಿ, ಇಸ್ಲಾಂನಲ್ಲಿ ನೈಜ ಅನುಯಾಯಿಗಳು ಇದ್ದೇ ಇದ್ದಾರೆ. ಆದರೆ ಅವರು ಮೌನವಾಗಿರಕೂಡದು. ನಾನು ನಂಬಿರುವ ಹಾಗೆ ಒಂದು ಧರ್ಮದ ಒಳಗಡೆ ಆಗಬೇಕಾದಂತಹ ಸುಧಾರಣೆಗಳೇನಿವೆ, ಆ ಕೆಲಸವನ್ನು ಆಯಾ ಧರ್ಮದವರೇ ಮಾಡಬೇಕು, ಇನ್ನೊಂದು ಧರ್ಮದವರು ಅದರಲ್ಲಿ ಹಸ್ತಕ್ಷೇಪ ಮಾಡಬೇಕು. ಆ ಪ್ರಜ್ಞೆ ಆಯಾ ಧರ್ಮದ ಅನುಯಾಯಿಗಳಲ್ಲಿ ಮೂಡಬೇಕು. ಈಗ ಈ ಕನಯ್ಯಲಾಲ್ನ ಹತ್ಯೆಯ ಪ್ರಕರಣವನ್ನು ನಾವು ತೆಗೆದುಕೊಂಡ್ರೆ ಆ ದುಷ್ಟರು ಏನಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಅವರು ಭೂಮಿ ಮೇಲೆ ಇರೋದಕ್ಕೆ ಅಯೋಗ್ಯರು. ಅದರ ಜೊತೆಗೆ ಯಾಕೆ ಇಂತಹ ಹಿಂಸಾಚಾರಗಳು ಹೆಚ್ಚುತ್ತಾ ಇವೆ ಅನ್ನೋದನ್ನು ಇಸ್ಲಾಂ ಧರ್ಮಾನುಯಾಯಿಗಳು ಯೋಚಿಸಬೇಕು. ಮೌಲ್ಯಗಳು ಅವರು ಇವರೆಲ್ಲ ಕೂತು ಚರ್ಚೆ ಮಾಡಬೇಕು. ಯಾಕೆಂದರೆ ಅವರು ಕೇವಲ ಹತ್ಯೆ ಮಾಡ್ತಾ ಇರುವುದು ಇನ್ನೊಂದು ಧರ್ಮದವರನ್ನು ಮಾತ್ರ ಅಲ್ಲ, ಅವರು ಹತ್ಯೆ ಮಾಡ್ತಾ ಇರುವುದು ಯಾವ ಧರ್ಮವನ್ನು ಪ್ರತಿಪಾದಿಸ್ತಾರೋ ಆ ಧರ್ಮದ ಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಹಿಂಸಾ ಪ್ರವೃತ್ತಿಯ ಜನ ಹೆಚ್ಚಾಗ್ತಾ ಹೋದಾಗೆ ಧರ್ಮ ನಶಿಸ್ತಾ ಹೋಗುತ್ತೆ, ಧರ್ಮ ಕುಸಿತಾ ಹೋಗುತ್ತೆ, ಧರ್ಮದ ಆಂತರಿಕ ಶಕ್ತಿ ಇರುತ್ತಲ್ಲ ಅದು ನಾಶವಾಗ್ತಾ ಹೋಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನಂಬಿರುವ ಹಾಗೆ ಮೊದಲನೇದಾಗಿ ಮುಸ್ಲಿಮರು ಆಂತರಿಕವಾಗಿ ಈ ಹಿಂಸಾಚಾರದ ಬಗ್ಗೆ ಚರ್ಚೆ ಮಾಡಿ, ಹಿಂದೂಗಳು ಹಿಂದೂ ಧರ್ಮದ ಒಳಗಡೆ ಯಾಕೆ ಹಿಂಸಾಚಾರ ಹೆಚ್ಚಾಗ್ತಿದೆ ಅಂತ ಚರ್ಚೆ ಮಾಡಿದ ಮೇಲೆ ನೈಜ ಧರ್ಮವನ್ನು ತಿಳಿಸುವ ಕೆಲಸ. ಇವರಿಗೆ ಧರ್ಮ ಗೊತ್ತಿಲ್ಲ, ಈ ಹತ್ಯೆ ಮಾಡಿದವರಿಗೆ ಕುರಾನ್ ಕೂಡ ಗೊತ್ತಿಲ್ಲ, ಅವರು ಕುರಾನ್ ಓದಿರಲ್ಲ. ಈ ಒಂದು ಧರ್ಮದ ಅಫೀಮು ಅವರನ್ನು ಈ ಸ್ಥಿತಿಗೆ ತಂದಿರ. ಇಂತಹ ಜನ ಮತ್ತೆ ಹುಟ್ಟದಿರುವುದಕ್ಕೆ ಏನು ಮಾಡಬೇಕು, ಇದನ್ನು ನಾವು ಯೋಚಿಸಬೇಕಾಗಿದೆ. ಸೊ ನೀವೀಗ ಈ ಉದಯಪುರದ ಕನಯ್ಯಲಾಲ್ ಪ್ರಕರಣವನ್ನು ತೆಗೆದು, ಇಲ್ಲಿ ಒಂದು ಹಿಂಸೆಗೆ ಪ್ರಚೋದಿಸುವವರು ಮತ್ತು ಹಿಂಸಾಕೃತ್ಯವನ್ನು ಮಾಡುವವರು, ಎರಡು ಪಾರ್ಟಿ, ಇಬ್ಬರೂ ತಪ್ಪಿತಸ್ಥರೇ. ಇದರಲ್ಲಿ ನಮಗೆ ಯಾವ ಅನುಮಾನವೂ ಬೇಕಾಗಿಲ್ಲ.
ಇನ್ನೊಂದು ಧರ್ಮದವರು ಹಿಂಸೆಗೆ ಇಳಿಯುವಂತೆ ಮಾಡುವ ಕೆಲಸವನ್ನು ನೂಪುರ್ ಶರ್ಮಾ ಅಂತವರು ಮಾಡ್ತಾರೆ. ಆದ್ದರಿಂದ ಅವರು ಕೂಡ ಒಳಗಡೆ ಹೋಗಬೇಕು, ಅದಕ್ಕೆ ಬೇರೆ ದಾರಿ ಇಲ್ಲ. ಅದರಂತೆ ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅವರು ತಪ್ಪಿತಸ್ಥರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅದರ ಜೊತೆಗೆ ನಾನು ಈಗ ಪ್ರಸ್ತಾಪಿಸಿರುವಂಥ ಮೂಲ ವಿಚಾರ ಏನಿದೆ, ಅದು ಈ ಹಿಂಸಾ ಪ್ರವೃತ್ತಿಯನ್ನು ತಡೆಯುವುದಕ್ಕೆ ಏನು ಮಾಡಬೇಕು? ಮೊದಲನೇದಾಗಿ, ಹಿಂಸೆ ಪ್ರಚೋದಿಸುವ ಭಾಷಣ ಮಾಡುವವರಿದ್ದಾರಲ್ಲ, ಅವರು ಮೊದಲು ಬಡಿದು ಒಳಗ. ಧಾರ್ಮಿಕ ಹಿಂಸೆ ಹೆಚ್ಚುವಂತೆ ಮಾಡಿದರೆ ಆ ದೇಶ ಉಳಿಯಲ್ಲ. ಯಾಕೆಂದರೆ ಧರ್ಮ ಯಾವತ್ತು ರಸ್ತೆಗೆ ಬರುತ್ತೋ ಅದು ರಕ್ತಪಾತವನ್ನು ಮಾಡುತ್ತೆ. ಧರ್ಮ ಆಂತರಿಕವಾದದ್ದು. ಧರ್ಮಾಚರಣೆ ನಮ್ಮ ಒಳಗಡೆ ನಡಿಬೇಕು, ನಮ್ಮ ಹೃದಯದಲ್ಲಿ ನಡಿಬೇಕು. ದೇವರನ್ನು ನಮ್ಮ ಹೃದಯದ ಒಳಗಡೆ ನಾವು ಪ್ರತಿಷ್ಠಾಪಿಸಿಕೊಳ್ಬೇಕು. ದೇವರ ಜೊತೆ ಮಾತನಾಡಬೇಕು, ದೇವರ ಜೊತೆ ಜಗಳ ಮಾಡಬೇಕು, ದೇವರನ್ನು ಪ್ರೀತಿಸಬೇಕು. ಅಲ್ಲಯ್ಯ ನನಗೆ ಯಾಕೆ ಹಿಂಗೆ ಮಾಡಿದೆ ಅಂತ ಪ್ರಶ್ನಿಸಬೇಕು. ಅದು ರಸ್ತೆಗೆ ಬಂದ ತಕ್ಷಣ ಸಮಸ್ಯೆ ಪ್ರಾರಂಭ ಆಗುತ್ತೆ. ಹಾಗೆಯೇ ನಾನು ನಂಬಿರುವ ಹಾಗೆ ಧಾರ್ಮಿಕ ಲಾಂಛನಗಳೇನಿರ್ತವಲ್ವ, ಅದನ್ನು ಬಹಿರಂಗವಾಗಿ ಪ್ರದರ್ಶಿಸದಿರುವ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಅದು ಸಮಾಜವನ್ನು ಒಡೆಯುತ್ತೆ. ಆದ್ದರಿಂದ ಧಾರ್ಮಿಕ ಲಾಂಛನವನ್ನು ಬಹಿರಂಗವಾಗಿ ಧರಿಸುವಂತಿಲ್ಲ ಅನ್ನುವ ಸ್ಥಿತಿ ಒಂದು ಸಮಾಜದಲ್ಲಿ ಬರಬೇಕು. ಅದರ ಜೊತೆಗೆ ಆಯಾ ಧರ್ಮದವರು ತಮ್ಮ ಧರ್ಮದ ಸುಧಾರಣೆಗೆ ಮತ್ತು ಹಿಂಸೆಯಿಂದ ಅಹಿಂಸೆಯ ಎಡೆಗೆ ಅವರು ಬರುವಂತೆ ಮಾಡುವ ಕಾರ್ಯಕ್ರಮವನ್ನು ಹಂಚಿಕೊಳ್ಳಬೇಕು. ಈಗ ಇಸ್ಲಾಂ ಬುದ್ಧಿಜೀವಿಗಳು, ನಿಜ ಇಸ್ಲಾಂ ಧರ್ಮಾವಲಂಬಿಗಳು, ಅವರು ಸಭೆಗಳನ್ನು ವೈಯಕ್ತಿಕವಾಗಿ ಮೊದಲು ನಡೆಸಬೇಕು. ಅದಾದ ಮೇಲೆ ಸಾಮಾಜಿಕವಾಗಿ ನಿಜವಾದ ಇಸ್ಲಾಮನ್ನು ತಿಳಿಸುವ ಕೆಲಸ ಆಗಬೇಕು. ಇಸ್ಲಾಂನಲ್ಲಿ ಎಲ್ಲೂ ಕೂಡ, ಕುರಾನನ್ನು ನಾನು ಓದಿದ್ದೇನೆ, ಇಸ್ಲಾಂನಲ್ಲಿ ಎಲ್ಲೂ ಕೂಡ ಹಿಂಸೆಯನ್ನು ಮಾಡಿ ಅಂತ ಹೇಳಿಲ್ಲ. ಅದು ಭ್ರಾತೃತ್ವದ ಧರ್ಮ. ಅದನ್ನು ತಿಳಿಸುವ ಕೆಲಸ ಮಾಡಬೇಕು. ಮತ್ತು ಯಾರು ಈ ದಾರಿ ತಪ್ಪಿದವರಿದ್ದಾರೆ, ದಾರಿ ತಪ್ಪುವವರಿದ್ದಾರೆ, ಅವರನ್ನು ಸರಿದಾರಿಗೆ ತರುವ ಯತ್ನವನ್ನು ಮಾಡಬೇಕು. ಈ ಇಸ್ಲಾಂನಲ್ಲಿ ದಾರಿ ತಪ್ಪಿದವರನ್ನು ಇನ್ನೊಂದು ಧರ್ಮದವರು ಸರಿಪಡಿಸಕ್ಕೆ ಸಾಧ್ಯ ಇಲ್ಲ. ಅವರು ಸರಿಪಡಿಸಿದ ತಕ್ಷಣ ಬೇರೆ ಸಮಸ್ಯೆಗಳು ಪ್ರಾರಂಭ, ಅದನ್ನು ಮಾಡಿಕೊಂಡು. ಆದರೆ ಆ ಜವಾಬ್ದಾರಿ ಇಸ್ಲಾಂ ಮತಾವಲಂಬಿಗಳ ಮೇಲಿದೆ ಅನ್ನೋದಿದೆಯಲ್ಲ, ಅದನ್ನು ಅವರು ಅರ್ಥಕೋಬೇಕು. ಅರಿತುಕೊಂಡು ಈಗ CAA NRC ವಿರುದ್ಧ ಪ್ರತಿಭಟನೆಗಳು ನಡೆಸಿದಾಗೆ ಈ ಹಿಂಸಾಚಾರದ ವಿರುದ್ಧ ಅವರು ರಾಜ್ಯಾದ್ಯಂತ ಶಾಂತಿಯುತ ಪ್ರತಿಭಟನೆಯನ್ನು ಮಾಡಲಿ. ನಾನು ಸಲಹೆ ಕೊಡ್ತೀನಿ.
ಸಾಮಾಜಿಕ ಸಾಮರಸ್ಯವನ್ನು ಮತ್ತೆ ಮೂಡಿಸುವ ಕೆಲಸವನ್ನು ಮಾಡಲಿ. ಅದರ ಜೊತೆಗೆ ಯಾರೋ ಚಿಲ್ಟು ಪುಲ್ಟುಗಳು ಈ ನೂಪುರ್ ಶರ್ಮಾ ಅಂತವರ ಹೇಳಿಕೆಗಳಿರ್ತಾವಲ್ಲ, ಅದನ್ನು ಪ್ರತಿಕ್ರಿಯೆ ನೀಡದೆ ನಿರ್ಲಕ್ಷಿಸುವ ಕೆಲಸ ಆಗಬೇಕು. ಅದು ಇಸ್ಲಾಂ ಧರ್ಮ ಮಾಡುವ ಅದೇ ಸಂದರ್ಭದಲ್ಲಿ, ಇಸ್ಲಾಂ ಮತಾವಲಂಬಿಗಳು ಇದನ್ನು ಮಾಡುವ ಸಂದರ್ಭದಲ್ಲಿ ಹಿಂದೂ ಮತಾವಲಂಬಿಗಳು ಕೂಡ ಇದನ್ನು ಮಾಡಬೇಕು. ಅವರು ಕೂಡ ಧಾರ್ಮಿಕ ಲಾಂಛನವನ್ನು ಆದಷ್ಟು ಪ್ರದರ್ಶಿಸದಿರುವ ವಾತಾವರಣ ಸೃಷ್ಟಿ ಮಾಡಬೇಕು. ಫಸ್ಟ್ ನೀವು ನೋಡಿದ ತಕ್ಷಣ ಈ ಧರ್ಮದವನು ಅಂತ ತಕ್ಷಣ ಸಮಸ್ಯೆ ಪ್ರಾರಂಭ. First thing. Second thing, ಏನು ಹಿಂಸಾವಾದಿಗಳು ಇದ್ದಾರಲ್ವ, ಅವರು ರಾಜಕೀಯವನ್ನು ಧರ್ಮಕ್ಕೆ ಬೆರೆಸಿಕೊಂಡು ಹಿಂಸೆ ನಡೆಸ್ತಾ ಇರ್ತಾರೆ. ಅವರನ್ನು ತಡೆಗಟ್ಟುವ ಕೆಲಸ ಆಗಬೇಕು. ಪ್ರತಿ ಹಳ್ಳಿಯಲ್ಲಿ, ಗ್ರಾಮದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಾರು ದಾರಿ ತಪ್ಪುವ ಹುಡುಗರಿದ್ದಾರೆ ಅವರಿಗೆ ತಿಳಿ ಹೇಳಬೇಕು. ಧರ್ಮ ಅನ್ನುವುದು ಬದುಕನ್ನು ಎತ್ತರಿಸಬೇಕೇ ಹೊರತು ಧರ್ಮ ಅನ್ನುವುದು ಬದುಕನ್ನು ನಾಶಪಡಿಸಬಾರದು. ಧರ್ಮ ಅನ್ನುವುದು ಬದುಕನ್ನು ನಾಶಪಡಿಸಿದ ತಕ್ಷಣ ಅದು ಸಮಾಜವನ್ನು ನಾಶಪಡಿಸುತ್ತೆ. ಈ ಅರಿವನ್ನು ಮೂಡಿಸಬೇಕು. ಅದರ ಜೊತೆಗೆ ಇಂಥ ಪ್ರಚೋದನಾಕಾರಿ ಕೃತ್ಯಗಳಿಗೆ ಪ್ರಚೋದನಾಕಾರಿ ಕೃತ್ಯಗಳಿಗೆ ಕಾರಣವಾಗುವ ಸಂಘಟನೆಗಳಿವೆಯಲ್ಲ, ಅವನ್ನು ನಿಷೇಧಿಸಬೇಕು. ಅದು ಹಿಂದೂ ಸಂಘಟನೆ ಆಗಲಿ, ಇಸ್ಲಾಂ ಸಂಘಟನೆ ಆಗಲಿ, ಕ್ರಿಶ್ಚಿಯನ್ ಸಂಘಟನೆಗಳಾಗಲಿ, ಅಂಥ ಸಂಘಟನೆಗಳನ್ನು ತಕ್ಷಣ ನಿಷೇಧಿಸಿ ಈ ಪ್ರಚೋದನೆ ನೀಡುವ ವ್ಯಕ್ತಿಗಳನ್ನು ಬಡಿದು ಒಳಗಡೆ ಇರಕೂಡ್ದು. ಅಂತಹ ಸಂಘಟನೆಗಳು ರಾಜಕೀಯ ಕಾರಣಕ್ಕಾಗಿ ಧರ್ಮದ ದುರುಪಯೋಗವನ್ನು ಮಾಡಿಕೊಳ್ತಾ ಇವೆ. ಅವರು ಧರಿಸುವ ಬಟ್ಟೆಗಳು, ಹಾಕಿಕೊಳ್ಳುವ ಶಾಲು ಪ್ರತಿಯೊಂದು ಕೂಡ, ಅದರಂತೆ ಮುಸ್ಲಿಮರಲ್ಲಿ ಹಾಕಿಕೊಳ್ಳುವ ಟೋಪಿ ಇರುವುದು, ಸ್ಕಲ್ ಇದು ಅಂತಾರಲ್ಲ ಅದು, ಅದೆಲ್ಲ ಬೆದರಿಕೆಯ ಅಸ್ತ್ರ ಆಗಬಾರ್ದು. ಅದನ್ನು ನೋಡಿದ ತಕ್ಷಣ ಹೆದರುವ ಸ್ಥಿತಿ ನಿರ್ಮಾಣ ಆಗಬಾರ್ದು ಸಾರ್ವಜನಿಕವಾಗಿ. ಓ, ಈ ಬಟ್ಟೆ ಹಾಕಿಕೊಂಡಿದ್ದು ಹಾಕೊಂಡು ಬಂದಲ್ಲಪ್ಪ ಅವರು ಏನು ಮಾಡಿಬಿಡ್ತಾನೆ, ಆ ವಾತಾವರಣವನ್ನು ಬದಲಿಸಬೇಕಾಗಿದೆ. ಈ ಬಗ್ಗೆ ಹಿಂದೂ ಮತ್ತು ಇಸ್ಲಾಂ ಧರ್ಮದ ಒಳಗಡೆ ಒಂದು ಆಲೋಚನಾ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಅದು ಕೇವಲ ಕೂತ್ಬಿಟ್ಟು ಕೂಗಾಟ್ಬಿಟ್ಟು ಬೈದ್ಬಿಟ್ರೆ ಆಗಲ್ಲ, ಅಥವಾ ಯಾರನ್ನೋ ಟಾರ್ಗೆಟ್ ಮಾಡಿಬಿಟ್ಟು ಭಾಷಣ ಹೊಡೆದ್ರೆ ಆಗಲ್ಲ. ಅದರಿಂದ ಯಾವ ಪ್ರಯೋಜನ ಇಲ್ಲ. ಹಿಂಸೆ ಯಾವತ್ತೂ ಕೂಡ ಹಿಂಸೆಗೆ ಜನ್ಮ ನೀಡುತ್ತೆ. ಹಿಂಸೆಯ ಒಳಗಡೆ ಹಿಂಸೆಯ ಲಕ್ಷಾಂತರ ಬೀಜಗಳಿವೆ. ರಕ್ತ ಬೀಜಾಸುರ ಅಂತ ಒಬ್ಬರಿದ್ದ ಅಂತ ನಮ್ಮಲ್ಲೊಂದು ಕಥೆ ಇದೆ. ಆತನ ರಕ್ತವನ್ನು ನೆಲಕ್ಕೆ ಬಿದ್ದರೆ ಇನ್ನೊಬ್ಬ ರಕ್ತ ಬೀಜಾಸುರ ಹುಟ್ಟುತ್ತಿದ್ದ, ಈ ಕಡೆ ಬಿದ್ದರೆ ಇನ್ನೊಬ್ಬನು ಹುಟ್ಟುತ್ತಿದ್ದ. ಅವನು ಆ ಹುಟ್ಟಿದವರ ರಕ್ತ ಮತ್ತೆ ಕೆಳಗೆ ಬಿದ್ದರೆ ಮತ್ತೆ ಲಕ್ಷಾಂತರ ರಕ್ತ ಬೀಜಾಸುರರು ಹುಟ್ಟುತ್ತಿದ್ದರು. ಯಾರು ಧರ್ಮವನ್ನು ಅರ್ಥ ಮಾಡ್ಕೊಳ್ಳಲ್ಲ ಅವರು ಇವತ್ತು ರಕ್ತ ಬೀಜಾಸುರರಾಗಿದ್ದಾರೆ.
ಅವರಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಮರು ಇದ್ದಾರೆ. ಈ ರಕ್ತ ಬೀಜಾಸುರರ ಪರ ಸಂತತಿ ಇದೆಯಲ್ಲ, ಆ ಸಂತತಿಯನ್ನು ಮತ್ತೆ ಮುಂದುವರಿಯದಂತೆ ಮಾಡುವ ಹೊಣೆಗಾರಿಕೆ ಎಲ್ಲದರ ಮೇಲೂ ಇದೆ. ಎಲ್ಲ ಧರ್ಮಗಳ ಒಳಗಡೆ ಒಂದು ಆಂತರಿಕವಾಗಿ ಒಂದು ಹೊಸ ಆಲೋಚನೆ ಹುಟ್ಟುವಂತಾಗಬೇಕು. ಅದಕ್ಕೆ ಬೇಕಾದ ವಾತಾವರಣವನ್ನು ಸೃಷ್ಟಿಸಬೇಕಾಗಿದೆ ಇವತ್ತು. ಅದರಂತೆ ಯಾರು ಧಾರ್ಮಿಕ ಮುಖಂಡರುಗಳಿದ್ದಾರೆ ಎರಡು ಧರ್ಮದಲ್ಲಿ, ಅವರು ಚಿಂತನ ಮಂಥನವನ್ನು ಮಾಡ್ತಾ ನಿಜವಾದ ಧರ್ಮ ಯಾವುದು ಅಂತ ತಿಳಿಸ್ತಾ ಹಳ್ಳಿ ಹಳ್ಳಿಗಳಲ್ಲಿ ಅದನ್ನು ಸ್ಪ್ರೆಡ್ ಮಾಡಬೇಕು. ಶಾಂತಿಯುತ ಮೆರವಣಿಗೆ ಮಾಡಬೇಕು, ಶಾಂತಿಯುತವಾಗಿ ಬಿಸಿ ಧರಣಿ ಕೂತ್ಕೊಳ್ಳುವ ಕೆಲಸಗಳನ್ನು ಮಾಡಬೇಕು. ಈಗ ಈ ಉದಯಪುರದಲ್ಲಿ ನಡೆದ ಘಟನೆಗೆ ಸಂಬಂಧಪಟ್ಟ ಹಾಗೆ ಮುಸ್ಲಿಮರು ಹಾಗೆ ಮಾಡ್ತಾರೆ ಅಂತ ನಾನು ನಂಬಿದ್ದೆ. ಇನ್ನು ಹಿಂದೂಗಳ ವಿಚಾರದಲ್ಲಿ ಇಂತಹ ಒಂದು ಪ್ರಕ್ರಿಯೆ ಪ್ರಾರಂಭ ಆದರೆ ನಾನಂತೂ ತುಂಬ ಸಂತೋಷದಿಂದ ಅದು ಪಾಲ್ಗೊಳ್ತೀನಿ. ನಾವು ಹಳ್ಳಿ ಹಳ್ಳಿಗಳಿಗೆ ಹೋಗೋಣ, ಜನರಿಗೆ ತಿಳಿಸೋಣ ನಿಜವಾದ ಹಿಂದೂ ಧರ್ಮ ಯಾವುದು. ಹಿಂದೂ ಧರ್ಮಕ್ಕೂ ಹಾಗೂ ಹಿಂಸೆಗೂ ಸಂಬಂಧ ಇಲ್ಲ. ಭಾರತದ ಸುದೀರ್ಘ ಇತಿಹಾಸದಲ್ಲಿ ಗಾಂಧಿವಾದ ಬಂದ ಮೇಲೆ ನಾವು ಅಹಿಂಸೆಯ ಪ್ರತಿಪಾದಕರಾಗಿದ್ದೀವಿ, ಭ್ರಾತೃತ್ವದ ಪ್ರತಿಪಾದಕರಾಗಿದ್ದೀವಿ. ಅದನ್ನು ನಾವು ಉಳಿಸಿಕೊಂಡು ಬರಬೇಕಾಗಿದೆ. ಈ ಎರಡೂ ಧರ್ಮಗಳಲ್ಲಿ ಇಂತಹ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಲಿ ಅಂತ ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತೀನಿ. ಮತ್ತೆ ಮಾತನಾಡುವ ಶಕ್ತಿ ನನಗಿಲ್ಲ. ಯಾವುದೋ ಒಬ್ಬ ಬಡ ಟೈಲರ್ ನನ್ನ ಯಾರೋ ದುಷ್ಟರು ಬಂದು ಕೊಂದು ಹಾಕೋದಿದೆಯಲ್ಲ, ಅದು ಎಂಥ ಸೂಚಿಸ್ತೇನೆ ಅಂತಂದರೆ, ನನಗೆ ವಿರುದ್ಧವಾಗಿ ಆಲೋಚನೆ ಮಾಡುವ, ಆ ವಿಚಾರ ಮಾಡುವವ್ರನ್ನ ದೈಹಿಕವಾಗಿ ಮುಗಿಸ್ತೀವಿ. ಪ್ರತಿಯೊಬ್ಬರಿಗೂ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರಬೇಕು. ಅವರಿಗೆ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದಿರುವುದು ನಾನು ಒಪ್ಪಲಾರೆ. ಹಾಗೆಯೇ ನೂಪುರ್ ಶರ್ಮಾ ಇರಲಿ, ಅವರ ಹೇಳಿಕೆಯನ್ನು ನಾನು ಖಂಡಿಸಿದರೂ ಕೂಡ ಅವರಿಗೆ ಹೇಳಿಕೆ ನೀಡುವ ಹಕ್ಕಿರಬೇಕು ಬಯಸುವವನ್ನ. ಅದರಂತೆ ಆ ಟೈಲರಿಗೆ ಅವರಿಗೆ ಹೇಳುವ ಹಕ್ಕಿರಬೇಕು. ಹಾಗೆಯೇ ಅವರನ್ನು ವಿರೋಧಿಸುವ ಇನ್ನೊಂದು ಧರ್ಮದವರಿಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಹಕ್ಕಿರಬೇಕ ಹೊರತು ಕತ್ತಿಯನ್ನು ಹಿಡಿಯುವುದಲ್ಲ, ಬಂದೂಕನ್ನು ಹಿಡಿಯುವುದಲ್ಲ, ಕೊಚ್ಚಿ ಕೊಲ್ಲುವುದಲ್ಲ, ರಕ್ತಪಾತ ಮಾಡುವುದಲ್ಲ. ಅಭಿಪ್ರಾಯ ವ್ಯಕ್ತಪಡಿಸುವ ಸ್ವಾತಂತ್ರ್ಯದ ಜೊತೆಗೆ ಈ ಜವಾಬ್ದಾರಿ ಕೂಡ ಇರಬೇಕು. ಎರಡು ಧರ್ಮಗಳಲ್ಲಿ ಇಂತಹ ಒಂದು ಆಲೋಚನೆ ಪ್ರಾರಂಭ ಆಗಲಿ, ಧರ್ಮದ ಒಳಗಡೆ ಬದಲಾವಣೆಯ ತಂಗಾಳಿ ಬೀಸಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.